ಏರ್ಫೋರ್ಸ್ ವಾರೆಂಟ್ ಅಧಿಕಾರಿ Manjunath ಮೃತರಾಗಿದ್ದ ಘಟನೆಗೆ ದೇಶವೇ ಕಂಬನಿ ಮಿಡಿದಿತ್ತು. ಇದರ ಬೆನ್ನಲ್ಲೇ ಶಿಕ್ಷಣ ಸಚಿವ Madhubangarappa ಮೃತ ಯೋಧನ ಮನೆಗೆ ತೆರಳಿ ಕುಟುಂಬದವರಿಗೆ ಸಾಂತ್ವನವನ್ನ ತಿಳಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಸಚಿವರು, ಮೃತ ಯೋಧನ ಅಗಲಿಕೆಯಿಂದ ದೇಶವೇ ಕಂಬನಿ ಮಿಡಿದಿದೆ. ಅವರ ನೆನಪಿಗಾಗಿ ಹುಟ್ಟೂರಿನಲ್ಲಿ ಒಂದು ಪುತ್ಥಳಿಯನ್ನ ನಿರ್ಮಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಅವರ ಪತ್ನಿಗೆ ಸರ್ಕಾರದಿಂದ ಸಿಗಬಹುದಾದಂತಹ ಸೌಲಭ್ಯಗಳನ್ನ ನೀಡಲಿದ್ದೇವೆ ಎಂದು ಪ್ರತಿಕ್ರಿಯಿಸಿದ್ದಾರೆ.
ಇವತ್ತು ಏನು Manjunath ಅವರ ಒಂದು ಏನು ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ, ಒಂದು ದೇಶದ ಒಬ್ಬ ಯೋಧನನ್ನ, ಅವರು ಕುಟುಂಬಕ್ಕೆ, ಯಾಕೆಂದ್ರೆ ಅವತ್ತು ನಾನು ಬರೋಕ್ಕಾಗಲಿಲ್ಲ, ನಾನು ಹೊರದೇಶದಲ್ಲಿದ್ದೆ. ಅವರು ಕುಟುಂಬಕ್ಕೆ ಹೋಗಿ ನಾವು ನಮ್ಮ ಮುಖಂಡರೆಲ್ಲರೂ ಕೂಡ ಸಾಂತ್ವನ ಹೇಳೋದು ಒಂದು ಜೊತೆಗೆ ಧೈರ್ಯ ಹೇಳೋದು ಭಾಳ ಕಷ್ಟ ಆಗುತ್ತೆ. ಅವ್ರ ತಾಯಿಯವರ ಮತ್ತು ಅವ್ರ ಮನೆಯವರು ರೋದನೆ ಎಲ್ಲ ನೋಡಿದ್ರೆ ಭಾಳ ಕಷ್ಟ ಆಗುತ್ತೆ. ಇದು ಬರೀ ಅವ್ರ ಕುಟುಂಬಕ್ಕಲ್ಲ, ಇಡೀ ದೇಶದ ಜೊತೆಗೆ ವಿಶೇಷವಾಗಿ ಈ ಕಡೆ ಭಾಗದಲ್ಲಿ ಅವ್ರಿಗೆ ಭಾಳ ಸ್ನೇಹಿತರು ಅವರೆಲ್ಲರೂ ಕೂಡ ಅವತ್ತು ತುಂಬ ಜನರು ಸೇರ್ಕೊಂಡಿದ್ರು. ಮತ್ತು ಇವತ್ತು ಕೂಡ ಸಾಕಷ್ಟು ಜನರು ಅವ್ರ ಮುಖಂಡರು ಮತ್ತು ಅವ್ರ ಪರಿಚಯ ಇರೋರೆಲ್ಲರೂ ಕೂಡ ಭೇಟಿ ಮಾಡಿದಾಗ ಅವ್ರ ಕುಟುಂಬಸ್ಥರು ಎಲ್ಲರೂ ಕೂಡ ಕೆಲವು ಮನವಿಯನ್ನು ಕೂಡ ಕೊಟ್ಟಿದ್ದಾರೆ ಅವ್ರ ಪರವಾಗಿ. ಅವ್ರು ಓದಿರ್ತಕ್ಕಂಥ ಶಾಲೆಗೆ ಕೆಲವು ಅಭಿವೃದ್ಧಿ ಕೆಲಸವನ್ನು ಅದನ್ನು ಆದಷ್ಟು ಬೇಗ ನಾನು ಒಪ್ಕೊಂಡಿದ್ದೀನಿ ಸರ್ಕಾರದ ವತಿಯಿಂದ. ಯಾಕಂದರೆ ನಾನೇ ಎಜುಕೇಷನ್ ಮಿನಿಸ್ಟ್ರಿ, ನಾವು ಓದಿರ್ತಕ್ಕಂಥ ಶಾಲೆ ಡೆವಲಪ್ ಮಾಡೋದು ನನ್ನ ಕರ್ತವ್ಯ ಆಗುತ್ತೆ. ನನ್ನ ಪ್ರಕಾರ ಇನ್ನೊಂದು 10-15 ದಿವಸದೊಳಗೇನೆ ಕೆಲವು ಡಿಸಿಷನ್ಸ್ ತಗೊಂಡು ಆ ಪ್ರೋಗ್ರೆಸ್ನ ಇಮಿಡಿಯೇಟಾಗಿ ಅದು ಅನುಷ್ಠಾನ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ಇದನ್ನು ಕೂಡ ಆ ಗ್ರಾಮ ಪಂಚಾಯತಿಯಲ್ಲಿ ಇರೋದ್ರಿಂದ ಅವರು ಒಂದು ಅವರ ಹೆಸರಲ್ಲಿ ಮತ್ತು ಅವ್ರದ್ದು ಒಂದು ಪ್ರತಿಮೆನ ಒಂದು ಪುತ್ತಳಿಕೆಯನ್ನು ಮಾಡಬೇಕು ಅಂತ ಮನವಿಯನ್ನು ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ನಾನು ಹೇಳಿದ್ದೀನಿ, ಅದೇನು ಸರ್ಕಾರದಿಂದನೇ ಮಾಡಬೇಕು. ಪಾಪ ಅವರೆಲ್ಲ ನಾವೇ ಎಲ್ಲ ಮಾಡ್ತೀವಿ, ಪರ್ಮಿಷನ್ ಬೇಕಂದ್ರೆ ಹೇಳಿದ್ರೆ ಗ್ರಾಮ ಪಂಚಾಯತಿಯವ್ರ ಪರ್ಮಿಷನ್ ಕೊಟ್ಮೇಲೆ ಇನ್ನೇನು ಬೇಡ ಬೇಡ ಬೇಡ. ಅವರಿಗೆ ಗೌರವವನ್ನು ಗ್ರಾಮ ಪಂಚಾಯತಿಯವರು ಏನು ಉದ್ದೇಶ ಇಟ್ಕೊಂಡಿದ್ದಾರೆ, ಅದಕ್ಕೆ ನಾವು ಕೂಡ ನಮ್ಮೆಲ್ಲ ಥರದ ಸಹಕಾರವನ್ನು ನಾವು ನಮ್ಮ ಮುಖಂಡರು ಒಂದು ಕಡೆ ಪಕ್ಷದಿಂದನೂ ಮಾಡ್ತೀವಿ, ಯಾಕೆಂದರೆ ನಮ್ಮ ಸರ್ಕಾರ ಅಧಿಕಾರದಲ್ಲಿದೆ, ಸರ್ಕಾರದಿಂದನೂ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಆ ಹೆಣ್ಮಗಳು ಏನು Manjunath ಅವರ ಧರ್ಮಪತ್ನಿ ಇದ್ದಾರೆ, ಅವರಿಗೆ ಅವರ ತಂದೆ ತಾಯಿಯವರು ಕೂಡ ಮಾತಾಡಿ ಏನಾದ್ರು ಮುಂದೆ ಏನಾದ್ರು ಸಹಕಾರ ಆಗ್ತದ ಅಂಥೇಳಿ. ನನಗೆ ಗೊತ್ತಿರೋ ಪ್ರಕಾರ ಗೌರ್ಮೆಂಟ್ ಆಫ್ ಇಂಡಿಯಾ, ಭಾರತ ದೇಶದ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು, ಆನ್ ಡ್ಯೂಟಿಯಲ್ಲಿ ಆಗಿರೋದ್ರಿಂದ ಅದು ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದು ನಾನು ಇಲ್ಲಿ ಕರೆಕ್ಟಾಗಿ ನಾನು ಒಂದೇ ಸತಿ ಹೇಳೋಕ್ಕಾಗಲ್ಲ. ಅದೇನು ಅರ್ಹತೆ ಇದೆ ಅವರಿಗೆ ಅದು ನಾವು ಸರ್ಕಾರದ ವತಿಯಿಂದ ಮಾಡಬೇಕಾಗತ್ತೆ. ನಮ್ಮ ಸರ್ಕಾರದಿಂದ ಏನು ಅಂತಕ್ಕಂಥದ್ದು ಅವ್ರೇನು ಹೇಳಲಿಲ್ಲ, ಅದನ್ನು ನಾನು ಮುಂದಸ್ಕೆ ಮಾಡಿಕೊಂಡು ಕೆಲವು ಅಭಿವೃದ್ಧಿ ಕೆಲಸ ಅವ್ರ ಹೆಸರಲ್ಲಿ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ, ಬಟ್ ಒಂದು ರಕ್ಷಣೆ ಕೊಡಬೇಕಾಗತ್ತೆ. ಯಾಕೆಂದರೆ ಒಂದು ಕಡೆಗೆ ಯೋಧ, ಇನ್ನೊಂದು ಕಡೆಗೆ ಮನೆಯಲ್ಲಿ ದುಡಿಮೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿನ ಕಳ್ಕೊಂಡಾಗ ಅದು ತೊಂದರೆ ಆಗ್ತದೆ ಅವ್ರ ಕುಟುಂಬಕ್ಕೆ. ಅದನ್ನು ಯಾವ ರೀತಿ ನಾವು ನಿಭಾಯಿಸಬೇಕು, ಅದನ್ನು ಸರ್ಕಾರದ ವತಿಯಿಂದ ಆ ಜವಾಬ್ದಾರಿಯನ್ನು ಕೂಡ ನಾವು ತಗೊಂಡು ಶೀಘ್ರದೊಳಗೆ, ಇದು ಲೇಟ್ ಆಗಂಗಿಲ್ಲ, ಹಾಗೆ ಟಕ್ಕಂತ ಉತ್ತರ ಬಂದ್ಬಿಡ್ಬೇಕು. ಯಾಕೆಂದರೆ ಇದಕ್ಕೆಲ್ಲ ಸಮಯ ಕಾಲಹರಟೆ ಮಾಡಬಾರ್ದು. ಅವ್ರ ಬ್ರದರು ಕೂಡ ಇದ್ದಾರೆ, ಅವರು ಕೂಡ TCS ಅಲ್ಲಿ ವರ್ಕ್ ಫ್ರಮ್ ಹೋಮ್, ಮನೆಯಿಂದನೇ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ತಂದೆಯವ್ರಿಗೂ ಸ್ವಲ್ಪ ಹುಷಾರಿಲ್ಲ, ಇಬ್ಬರು ಹೆಣ್ಮಕ್ಳು ಮದುವೆ ಆಗಿ ಬೇರೆ ಬೇರೆ ಕಡೆಗೆ ಅಲ್ಲಿ ಸೆಟ್ಲ್ ಆಗಿದ್ದಾರೆ ಅವರು. ಅವ್ರ ಅಳಿಯಂದರು ಎಲ್ಲರೂ ಕೂಡ ಇದ್ದರು. ಅವ್ರು ಏನಿದೆ ಮತ್ತೆ ಅವ್ರಿಗೇನೇನು ಸಹಕಾರ ಬೇಕು ಸರ್ಕಾರದ ವತಿಯಿಂದ ಮತ್ತು ವೈಯಕ್ತಿಕ ಕೂಡ ಎಲ್ಲರೂ ಕೂಡ, ಯಾಕಂದರೆ ಇದು ಸರ್ಕಾರ ಒಂದೇ ಅಲ್ಲ, ಯಾಕಂದರೆ ಎಲ್ಲ ಗೊತ್ತಿರ್ತಕ್ಕಂಥದ್ದು, ಮನಸ್ಸಿಗೆ ನೋವಾಗುತ್ತೆ ನೋಡಿ. ಟ್ರೈನಿಂಗ್ ಕೊಡ್ತಕ್ಕಂಥ ವ್ಯಕ್ತಿ ಹಿಂಗಾದ ತಕ್ಷಣ ಅದು ಭಾಳ ಮನಸ್ಸಿಗೆ ನೋವಾಗ್ತದೆ. ಎಲ್ಲ ಒಬ್ಬ ಯೋಧನ ಕಳ್ಕೊಂಡ್ರೆ ಎಲ್ಲ ಇಡೀ ಭಾರತ ದೇಶದಲ್ಲಿ, ಯಾಕಂದ್ರೆ ದೇಶ ಕಾಯ್ತಾನ ಅವನು, ದೇಶ ಒಂದು ಮನೆ ಇದ್ದಂಗೆ. ಆ ದೇಶ ಕಾಯ್ತಕ್ಕಂಥ ಯೋಧ ನಮ್ಮನ್ನ ಬಿಟ್ಟು ಹೋದ ಅಂದರೆ ಎಲ್ಲ ಕುಟುಂಬದಲ್ಲೂ ಒಬ್ಬ ಮಗ ಹೋದಂಗೆ, ಮಗನೋ ಮಗಳೋ ಯಾರೋ ಒಬ್ಬ ಕುಟುಂಬದ ಸದಸ್ಯ ಹೋದಂಗೆ. ಅದು ಬಹಳ ಮುಖ್ಯ. ಅದು ನಾವೆಲ್ಲ ಅರ್ಥ ಮಾಡಿಕೊಂಡು ಅದನ್ನು ಮುಂದಿನ ದಿನಗಳಲ್ಲಿ ಇಂಥ ಚಿಂತನೆಯಲ್ಲಿ ನಾವು ಹೋದಾಗ ಮಾತ್ರ ನಮ್ಮ ದೇಶದ ಒಂದು ಒಳ್ಳೆ ಭಾವನೆ, ಬಾಂಧವ್ಯ, ಪ್ರೀತಿ, ವಿಶ್ವಾಸ, ಆಮೇಲೆ ಯೋಧರ ಮೇಲೆ ಅತಿ ಹೆಚ್ಚು ಗೌರವ ಬರ್ತದೆ. ಈಗ ನಾವು ಹೆಂಗೆ ರೈತರಿಗೆ ಹೊಟ್ಟೆಗೆ ಅನ್ನ ಕೊಡ್ತಾರೆ, ಹೊಟ್ಟೆ ಕಾಯ್ತಾರೆ, ಅವರಿಗೆ ನಾವು ಏನು ಗೌರವ ಕೊಡಬೇಕು ಅದನ್ನು ನಾವು ಮಾಡಬೇಕು. ಅದೇ ರೀತಿ ದೇಶ ಕಾಯೋರಿಗೂ ಕೂಡ ಆ ಗೌರವವನ್ನು ಮಾಡಬೇಕಾಗ್ತದೆ. ಅವ್ರು ಓದಿರ್ತಕ್ಕಂಥ ಶಾಲೆ ಜವಾಬ್ದಾರಿಯನ್ನು ನನ್ನ ಇಲಾಖೆಯಿಂದ ನಾನು ತಗೊಳ್ತೀನಿ.
ಇವತ್ತು ಏನು Manjunath ಅವರ ಒಂದು ಏನು ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ, ಒಂದು ದೇಶದ ಒಬ್ಬ ಯೋಧನನ್ನ, ಅವರು ಕುಟುಂಬಕ್ಕೆ, ಯಾಕೆಂದ್ರೆ ಅವತ್ತು ನಾನು ಬರೋಕ್ಕಾಗಲಿಲ್ಲ, ನಾನು ಹೊರದೇಶದಲ್ಲಿದ್ದೆ. ಅವರು ಕುಟುಂಬಕ್ಕೆ ಹೋಗಿ ನಾವು ನಮ್ಮ ಮುಖಂಡರೆಲ್ಲರೂ ಕೂಡ ಸಾಂತ್ವನ ಹೇಳೋದು ಒಂದು ಜೊತೆಗೆ ಧೈರ್ಯ ಹೇಳೋದು. ಇಡೀ ದೇಶದ ಜೊತೆಗೆ ವಿಶೇಷವಾಗಿ.